ಅಂದರೆ ಈಗ ಮನೆ ಒಳಗೆ ಬರಬೇಕಾದ್ರೆ ಕೈ ಕಾಲು ತೊಳ್ಕೊಂಡು ಬರಬೇಕು. ಇದನ್ನು ಹಿಂದೆ ಹೇಳಿಕೊಡೋದು ಅಂತ ಅನ್ನೋದು ಒಂದು ದೊಡ್ಡ ಅಪರಾಧ. ಇದು ಗೊತ್ತಿದ್ದು Common Sense, ಇದನ್ನು ಏನೇ ಹೇಳ್ಕೊಡೋದು? ಮನೆಯಿಂದ ಹೊರಗೆ ಬಂದರೆ ಕಾಲು ತೊಳ್ಕೊಂಡೇ ಒಳಗೆ ಹೋಗಬೇಕು. ಈಗ ಅದು ಹೇಳಿಕೊಡದೇ ಇದ್ರೆ ಅದೇನು ಮಹಾ, ಯಾಕೆಂದರೆ ನಮ್ಮ ನಾವು ಹೋದ ಮನೆಯಲ್ಲಿ ಎಲ್ಲ ಕಡೆಯಲ್ಲಿ ಎಲ್ಲ ಕಡೆ ಒಂದೊಂದು ಥರದ ವಿಚಿತ್ರ ಆಕಾರದ ಪಾದರಕ್ಷೆಗಳು ಇರ್ತವೆ. ಮಲಗೋ ಕೋಣೆಯಲ್ಲಿ ಒಂದು, ಜಾರಿ ಬೀಳಬಹುದಾದ ಕೋಣೆಯಲ್ಲಿ ಒಂದು, ಅಂದರೆ ಬಾತ್ರೂಮಲ್ಲಿ ಅಲ್ಲೊಂದು ಥರದ್ದು, ಈ ಎಲ್ಲ ಥರದ ವೈಚಿತ್ರ್ಯವುಳ್ಳದನ್ನು ಆ ಇದು ಹೊರಗೆ ಬಿಟ್ಟು ಬರಬೇಕಾದ, ಇದು ಒಳಗೆ ಎಲ್ಲ ಕಡೆ ಇದೆಯಲ್ವಾ ಅಂತ. ಅಂದರೆ ಈ ಹೀಗೆ ಸಾಮಾನ್ಯ ಜ್ಞಾನ ಅನ್ನೋದೇ ಅಸಾಮಾನ್ಯ ಜ್ಞಾನ ಆಗಿಬಿಟ್ಟಿದೆ ಇವತ್ತು. ಅದೇ ಇವತ್ತು ಕೈ ತಪ್ಪಿ ಹೋಗಿದೆ. ಅಂದರೆ ಈ ಕಥೆಗಳನ್ನು ಓದೋದ್ರಿಂದ ಗೊತ್ತಾಗುವ ಸಂಗತಿ ಏನು ಅಂದರೆ, ಸಣ್ಣ ಸಣ್ಣ ವಿಷಯ, ಇದನ್ನು ಹೇಳಬೇಕಾದ ಅಗತ್ಯ ಇರಲಿಲ್ಲ. ಅವನು ಹೇಳ್ತಾನೆ, ಲಕ್ಷ್ಮಣ ಸೀತಾ ನೀವಿಬ್ರು ಇಲ್ಲೇ ಇರಿ, ನಾನು ಹೋಗಿ ಒಳಗೆ ವಿಚಾರಿಸ್ಕೊಂಡು ನಾವು ಬಂದಿದ್ದೇವೆ ಬರಬಹುದಾ ಅಂತ, ಅಥವಾ ನಾವು ಬಂದಿದ್ದೇವೆ ಅನ್ನೋ ಸೂಚನೆ ಅವರಿಗೆ ಸಿಕ್ಕಿದ್ರೆ, ಬಂದ ಮೇಲೆ ಅವರು ಬರೋದು ಬೇಡ ಅಂತ ಹೇಳೋರಲ್ಲ, ಅದು ಗೊತ್ತಿದ್ರೂ ಒಳಗೋಗಲ್ಲ. ಇದು ಸಾ ಜ್ಞಾನ ಅಂದರೆ.